ಸುಮ್ಮನೆ ಟಿಕೆಟ್ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ. ಚೆನ್ನೈಗೆ ಹೋಗಿದ್ದೆ, ಅಲ್ಲಿನೂ ಸೋತೋಗ್ಬಿಟ್ರು. ಈ ಸಲಾನು ಕಪ್ ಆಗೋದಿಲ್ಲ. ಈ ತರ ಆಡಿದ್ರೆ ಮುಂದಿನ ಸಲಾನು ಆಗೋದಿಲ್ಲ.
ಮೊದಲು ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಬೇಕು. ಈಗ ಅದೊಂದು ಡುಪ್ಲೆಸಿ, ಮ್ಯಾಕ್ಸಿ ಇವ್ರು ಯಾರು ಆಡ್ತಾ ಇಲ್ಲ. ತಿರ್ಗಾ ಅವ್ರಿಗೆ ಚಾನ್ಸ್ ಕೊಡ್ತಾರೆ. ಕೂತಿರೋರ್ಗೆ ಚಾನ್ಸ್ ಕೊಡ್ಬೇಕು ತಾನೆ.
RCB Fans ಸ್ವಲ್ಪ ಸಮಾಧಾನವಾಗಿರೋದಕ್ಕೆ ಒಂದಷ್ಟು ವಿಷಯಗಳನ್ನ ಹೇಳ್ತೀನಿ. ನಿಮಗೆ ಗೊತ್ತಿದೆ ಅಲ್ವಾ, ಆರ್ ಸಿ ಬಿಯ ಮಹಿಳಾ ತಂಡ ಈ ಸಲದ W P L ಗೆದ್ದಿತ್ತು. ಅಲ್ಲೊಂದು ಪ್ಯಾಟರ್ನ್ ಇದೆ. ಆಗ ಮೊದಲ ಏಳು ಪಂದ್ಯಗಳಲ್ಲಿ ನಾಲ್ಕನ್ನ ಸೋತು ಕೇವಲ ಮೂರನ್ನ ಗೆದ್ದಿತ್ತು. ನಂತರದ ಮೂರು ಪಂದ್ಯಗಳನ್ನ ಸತತವಾಗಿ ಗೆದ್ರೆ ಕಪ್ ಅವರಿಗೆ ಒಲಿತಾ ಇತ್ತು. ಅವರು ಹಾಗೆ ಗೆದ್ರು. ಅವರಿಗೆ ಲೀಗ್ ಹಂತದ ಕೊನೆಯ ಪಂದ್ಯ ಬಲಿಷ್ಠವಾದ ಎಂಐ ತಂಡದ ಮೇಲಿತ್ತು. ಪುರುಷರ ತಂಡಕ್ಕೆ ಲೀಗ್ ಹಂತದ ಕೊನೆ ಪಂದ್ಯ ಬಲಿಷ್ಠವಾದ ಚೆನ್ನೈ ತಂಡದ ಮೇಲಿದೆ. ಸೊ ಡಬ್ಲ್ಯೂ ಪಿ ಎಲ್ನ ಪ್ಯಾಟರ್ನ್ ಇಲ್ಲೂ ಕೂಡ ರಿಪೀಟ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ಪುರುಷರ ತಂಡ ಆಡಿರೋದು ಕೇವಲ ನಾಲ್ಕು ಪಂದ್ಯಗಳನ್ನ. ಮೂರನ್ನ ಸೋತಿದ್ದಾರೆ, ಒಂದನ್ನ ಗೆದ್ದಿದ್ದಾರೆ. ಇನ್ನೂ ಹತ್ತು ಪಂದ್ಯಗಳು ಬಾಕಿ ಇವೆ. ಮುಂದಿನ ಮೂರು ಪಂದ್ಯಗಳನ್ನ ಸೋತ್ರೂ ಕೂಡ ನಂತರದ ಏಳು ಪಂದ್ಯಗಳನ್ನ ಗೆದ್ದು ಸರಾಗವಾಗಿ ಕ್ಯಾಲ್ಕುಲೇಟರ್ಸ್ನ ಅವಶ್ಯಕತೆ ಇಲ್ಲದೆ ಕ್ವಾಲಿಫೈ ಆಗೋ ಚಾನ್ಸಸ್ ಕೂಡ ಇದೆ. ಅದು ಅಲ್ಲದೆ ತವರಿನ ಮೈದಾನವಾದ ಚಿನ್ನಸ್ವಾಮಿಯಲ್ಲಿ ಆರ್ ಸಿ ಬಿಯ ವಿನ್ನಿಂಗ್ ಪರ್ಸೆಂಟ್ ಕಮ್ಮಿ ಇದೆ, ಕೇವಲ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಇವರು ಸೋತಿರೋ ಎರಡು ಪಂದ್ಯಗಳು ಇಲ್ಲೇ ನಡೆದಂತವು. ಒಂದು ಅವೇ ಪಂದ್ಯ, ಇನ್ನೊಂದು ಚೆನ್ನೈ ಮೈದಾನದಲ್ಲಿ ನಡೆದಿತ್ತು. ಅದನ್ನ ಇವರು ಒಂದ್ ರೀತಿ ಸೋಲ್ಬೇಕಾಗಿತ್ತು, ಸೋತಿದ್ದಾರೆ. ಇನ್ಮುಂದೆ ಹೊರಗಿನ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಅವೆಲ್ಲವನ್ನ ಗೆದ್ದು ಸರಾಗವಾಗಿ ಕ್ವಾಲಿಫೈ ಆಗೋ ಅವಕಾಶ ಕೂಡ ಇದೆ. ಅದು ಅಲ್ಲದೆ ಇಂತಹ ದೊಡ್ಡ ಟೂರ್ನಮೆಂಟ್ಗಳನ್ನ ಗೆಲ್ಲೋದಕ್ಕೆ ಸರಿಯಾದ ಸಮಯದಲ್ಲಿ ಲಯ ಕಂಡುಕೊಳ್ಳೋದು ಮುಖ್ಯ. ಪಂದ್ಯಾವಳಿಯ ಆರಂಭದಲ್ಲಿಯೇ ಎಲ್ಲಾ ರೀತಿಯ ತಪ್ಪುಗಳನ್ನು ಮಾಡಿ ನಂತರ ಅವುಗಳಿಂದ ಪಾಠ ಕಲಿತು ಸರಿಯಾದ ಕಾಂಬಿನೇಷನ್ನೊಂದಿಗೆ ಗೆಲ್ಲೋದಕ್ಕೆ ಶುರು ಮಾಡಿದ್ರೆ ಆ ಗೆಲುವಿನ ಓಟ ಚೆನ್ನೈ ಮೈದಾನದಲ್ಲಿ ಫೈನಲ್ ಪಂದ್ಯವನ್ನ ಗೆದ್ದ ನಂತರವೇ ನಿಲ್ಲೋದು. ಅದೇ ಕಾರಣಕ್ಕೆ ನಮ್ಮವರು ಸೋಲ್ತಾ ಇಲ್ಲ. ರೈಟ್ ಟೈಮ್ನಲ್ಲಿ ತಮ್ಮ ಅತ್ಯುತ್ತಮ ಆಟವನ್ನ ಪ್ರದರ್ಶನ ಮಾಡೋದಕ್ಕೆ ಕಾಯ್ತಿದ್ದಾರೆ. ಆರಂಭದಲ್ಲಿಯೇ ಎಲ್ಲ ಆಟಗಾರರಿಗೂ ಅವಕಾಶ ಕೊಟ್ಟು ಪರೀಕ್ಷೆ ಮಾಡಿ ಅವರನ್ನ ತಮ್ಮ ಯೋಜನೆಯಿಂದ ಕೈ ಬಿಡ್ತಾ ಇರೋದು ಕೂಡ ಒಳ್ಳೆ ಸೂಚನೆ. ಮೂರು ಪಂದ್ಯಗಳ ನಂತರ ಅಲ್ಜಾರಿ ಜೋಸೆಫ್ ಅವರನ್ನ ಕೈ ಬಿಡಲಾಯಿತು. ವೈಶಾಖ್, ಲೊಮ್ರೋರ್ ಭರವಸೆ ಮೂಡಿಸ್ತಾ ಇದ್ದಾರೆ. ಇವರು ತಂಡದಲ್ಲಿ ಖಾಯಂ ಸ್ಥಾನ ಪಡೆಯೋ ದಿನಗಳೇನೂ ದೂರ ಇಲ್ಲ. ಹೀಗೆ ಆರಂಭದ ಪಂದ್ಯಗಳಲ್ಲಿ ಫಲಿತಾಂಶದ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ತಮಗೆ ಪಂದ್ಯಾವಳಿಯನ್ನ ಗೆಲ್ಲಿಸೋ ಟೆಂಪರ್ಮೆಂಟ್ ಇರೋ ಆಟಗಾರರು ಯಾರು ಅಂತ ಅರಿಯೋದು ತುಂಬಾ ಒಳ್ಳೆ ಹೆಜ್ಜೆ. ಆ ದಾರಿಯಲ್ಲಿ ಆರ್ಸಿಬಿ ಸರಿಯಾಗಿ ಸಾಗ್ತಾ ಇದೆ. ಲೀಗ್ ಹಂತದ ಹದಿನಾಲ್ಕು ಪಂದ್ಯಗಳು ಮುಗಿಯೋ ಹೊತ್ತಿಗೆ ಒಬ್ಬ ಕೊಹ್ಲಿ ಬಿಟ್ರೆ ಬೇರಾರೂ ಕೂಡ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಗಟ್ಟಿಯಾಗಿ ಸತತವಾಗಿ ಸ್ಥಾನ ಪಡೆಯೋ ಯೋಗ್ಯತೆ ಹೊಂದಿಲ್ಲ ಅನ್ನೋದು ಅವರಿಗೆ ಅರಿವಾದ್ರೂ ಆಗಬಹುದು. ಅದು ಮುಂದಿನ ಆಕ್ಷನ್ನಲ್ಲಿ ಸರಿಯಾದ ತಂಡವನ್ನ ಆಯ್ಕೆ ಮಾಡೋದಕ್ಕೆ ನೆರವಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ Cricket ಅನಿಶ್ಚಿತತೆಗಳ ಆಗರ. ಇಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಯಾರು ಯಾವತ್ತೂ ಪವಾಡ ಅನ್ನೋ ಹಾಗೆ ಪಂದ್ಯಗಳನ್ನ ಗೆಲ್ಲಬಹುದು, ಯಾರಾದ್ರೂ ಗೆಲ್ಲಿಸಬಹುದು ಅನ್ನೋದೇ ನಿಜವಾದಾಗ ನಮ್ಮ ತಂಡದಲ್ಲೂ ಹನ್ನೊಂದು ಪ್ಲಸ್ ಒಂದು ಆಟಗಾರರಿದ್ದಾರೆ. ಅವರು ಗೆಲ್ಲಿಸಬಾರ್ದು ಅಂತೇನಿಲ್ವಲ್ಲ.
ಸೊ ಇನ್ನೂ ಪ್ರಪಂಚ ಏನು ಮುಳುಗ್ ಹೋಗಿಲ್ಲ, ಭರವಸೆಗಳು ಕೂಡ ಬತ್ತಿ ಹೋಗಿಲ್ಲ. ಅಧಿಕೃತವಾಗಿ ಆರ್ ಸಿ ಬಿ ಪಂದ್ಯಾವಳಿಯಿಂದ ಹೊರಬಿದ್ದಿಲ್ಲ. ಈ ಸಲವೇ ಕಪ್ ಗೆಲ್ಲೋ ಅವಕಾಶಗಳು ಹೇರಳವಾಗಿವೆ, ಗೆಲ್ತಾರೆ. ಈ ಸಲ ಸೋತ್ರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ I P L ನಡೆಯುತ್ತೆ ಅಲ್ವಾ? ಸೊ ಆರ್ ಸಿ ಬಿ ಅಭಿಮಾನಿಗಳೇ, ಆಶಾವಾದಿಗಳಾಗೋಣ, ಹೆಮ್ಮೆಯಿಂದ ಹೇಳ್ತಾ ಇರೋಣ, ಈ ಸಲ ಕಪ್ ನಮ್ದೇ ಅಂತ.